ನಾನು ಇವತ್ತು ರಾಜಸ್ಥಾನಿಗೆ ಸಪೋರ್ಟ್ ಮಾಡಾಕತ್ತೀನಿ. ಯಾಕಂದ್ರೆ ಅವನ ಅವನ ರಾಜಸ್ಥಾನ್ ಗೆತ್ತಂದ್ರೆ ನಮ್ಮ ಆರ್ ಸಿ ಬಿ ಫಸ್ಟ್ ಪೊಸಿಷನ್ದಾಗ ಉಳ್ಕೋತೈತಿ. ಆ್ಯಂಡ್ ಜಿ ಟಿದು ಪ್ಲಸ್ ಒನ್ ಪಾಯಿಂಟ್ ಒನ್ ಐತಪ್ಪ ರನ್ ರೇಟ್. ಆ ನನ್ನ ಮಕ್ಳು ಕಂಟಿನ್ಯೂ ಒಂದು ಎರಡು ಮ್ಯಾಚ್ ಹೋದ್ರೆ ಅವ್ರ ರನ್ ರೇಟ್ ಕೆಳಗೆ ಬರ್ತೈತಿ. ಅವಾಗ ನಮ್ಮ ರನ್ ರೇಟ್ ಜೊತೆ ಮ್ಯಾಚ್ ಆಕೈತಿ. ಆಮೇಲೆ ನಾವು ಮ್ಯಾಚ್ ಗೆದ್ಕೊಂಡು ಹೋದಾಗ ಟಾಪ್ ಒನ್ ಅಥವಾ ಟಾಪ್ ಟೂ ಒಳಗೆ ಉಳ್ಕೊಳೋದು ಭಾಳ ಇಂಪಾರ್ಟೆಂಟ್. ಅದಕ್ಕೆ ಇವತ್ತು ಜಿ ಟಿ ಸೋಲ್ಬೇಕು. ಆ್ಯಂಡ್ ಬಾಯ್, ರಾಜಸ್ಥಾನದವರು ಪವರ್ ಪ್ಲೇದಾಗ ಹೆಂಗೆ ಹೊಡೆದ್ರು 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 ಅವನವನ ಯಪ್ಪ. ಅವ್ ವೈಭವ್ ಸೂರ್ಯವಂಶಿ ಬೈ ಹದಿನೇಳು ಬಾಲಿಗೆ ಐವತ್ತೊಂದು ರನ್ ಹೊಡೆದಾನ. ಹದಿನಾಲ್ಕು ವರ್ಷದ ಹುಡುಗವ, ಹತ್ತತ್ರ ಹದಿನೈದು ವರ್ಷಕ್ಕೆ ಬಂದಾನ. ಏನು ಹೊಡೆದ ಬೈ, ಇಪ್ಪತ್ತೆಂಟು ರನ್ ಹೊಡೆದ ಇಶಾಂತ್ ಶರ್ಮಾಗ. ಅವ್ನು ತುಂಬ್ಯಾಡ ತುಂಬ್ಯಾಡ ಫುಲ್ ಅವನು ಬ್ಯಾಟ್ ಬೀಸ್ತಾನ, ಸುಮ್ಮನೆ ಬೀಸ್ತಾನ ಅವನು. ಎಡ್ಜ್ ಎಡ್ಜಾಗಿ ಹಿಂದೆ ಫೋರ್ ಹೋಗ್ಯಾವ. ಅವನವನು ಎಂತೆಂತ ಅಷ್ಟು ಲಾಂಗ್ ಲಾಂಗ್ ಸಿಕ್ಸ್ ಹೊಡೆದಾಗ ಗೊತ್ತಾನ. ಅಬ್ಬಾ, ಅವ್ನು ನೋಡಿ ಯಶಸ್ವಿ ಜೈಸ್ವಾಲ ಹಂಗೆ ಹೊಡ್ಯಾಕತ್ತಾನ. ಅವನವನ ಆರು ಓವರಿಗೆ ತೊಂಬತ್ತೇಳು ರನ್ ಹೊಡೆದಾರ ಅವನವನ. ಲಾಸ್ಟ್ ಓವರ್ ಸ್ವಲ್ಪ ಕಂ ಕಂಟ್ರೋಲ್ ಆಯಿತು. ಪ್ರಸಿದ್ಧ ಕೃಷ್ಣ ಹಾಕಿದ ಬಾಲ್ ತುಂಬ್ಯಾಡ ತುಂಬ್ಯಾಡ ಹೊಡ್ಯಾಕತ್ತಾರ ಅವನವನ. ಇನ್ನು ನೂರ ಎಷ್ಟು, ಇನ್ನು ಇನ್ನು ನೂರ ಇಪ್ಪತ್ತ್ ಮೂರು ರನ್ ಬೇಕು ಎಂಬತ್ನಾಲ್ಕು ಬಾಲಿಗೆ. ಉಫ್, ಈ ನನ್ನ ಮಕ್ಳು ವಿಕೆಟ್ ಕಳ್ಕೊಲಾರ್ದನ ಚಲೋತ್ನಾಗ ಹಿಂಗೆ ಆಡ್ಕೊಂತ ಅವನವನು ninety percent eight eighty to ninety percent top order run ಹೊಡೆದು ಹೋದ್ರೆ ಅವನವನು ಲಾಸ್ಟ್ ಅವ್ರು ಇರೋರು ಕರೆಕ್ಟಾಗಿ ಹೊಡೆದು ಫಿನಿಶ್ ಮಾಡ್ತಾರೆ. ಇವ್ರವ್ರು ಅವ್ರು ಹಡ ಗೆಲ್ಲೋ ಮ್ಯಾಚ್ ಎಲ್ಲ ಸೋತಾರೆ ರಾಜಸ್ಥಾನದವ್ರು. ಚೋಕ್ ಮಾಡಿ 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 ನಮ್ಮನೇನು ಹಂಗೆ ಸೋತ್ರು. ಬಟ್ ಇವತ್ತು ಗೆಲ್ಬೇಕು ರಾಜಸ್ಥಾನದವರು, ನಾವು ಸೇಫ್ ಆಗಿ ಇರ್ಬೇಕಂತಂದ್ರೆ. But by mad mad batting ಆರು ಓವರ್ಗೆ. ಈಗ ನೆಕ್ಸ್ಟ್ ಏನಾಗುತ್ತೆ ನೋಡ್ಬೇಕು. ನಾನು ಮಾತ್ರ ರಾಜಸ್ಥಾನಿಗೆ ಸಪೋರ್ಟ್ ಮಾಡತ್ತೀನಿ. ಎಂಟು ಓವರಿಗೆ ನೂರ ಒಂಬತ್ತು ರನ್ ಹೊಡೆದಾರ ಬೈ. ಅಪ್ಪ, ಲಾಸ್ಟ್ ಓವರು ಅವನವನ ಎರಡು ಸಿಕ್ಸ್ ಒಂದು ಫೋರ್. ವೈಭವ್ ಅರೋರ ಏನು ಸಿಕ್ಸ್ ಹೊಡೆದ ಬೈ, ಅದನ್ನು ತುಂಬ್ಯಾಡ್ಬಿಟ್ಟ ಅವನವನ. ನೋಡಲ್ಲಿ ಯಾವ ಲೆವೆಲಿಗೆ ಹೊಡ್ಯಾಕತ್ತಾನ ಸಿಕ್ಸ್ನ. ವಾ ಯಪ್ಪ, ಬೆಂಕಿ ಬೆಂಕಿ ಮಾತ್ರ. ಪೇಸ್ನ ಯಾವ ಲೆವೆಲಿಗೆ ಯೂಸ್ ಮಾಡಿ ಅವನವನು ಹೊಡ್ಯಾತನಂದ್ರೆ ಹಂಗೆ ಸೊಡ್ಡು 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 ಅಂತ ಹೊಡ್ಯಾತನ ಹಂಗೆ. ಬೆಂಕಿ ಮಾತ್ರ ಬ್ಯಾಟಿಂಗ್. ರಾಶಿದ್ ಖಾನ್ ಔಟ್ ಅದ. ಇಲ್ಲ ಇಲ್ಲ, ರಾಜಸ್ಥಾನದವ್ರು ಡಿಸೈಡ್ ಮಾಡ್ಬಿಟ್ರೆ ಅನ್ಸುತ್ತೆ, ಹೆಂಗಿದ್ರು ನಾವು ಟೂರ್ನಮೆಂಟ್ ಅಂತ ಹೊರಗೆ ಹೋಗಂಗದ ಹೊರಗೆ ಹೋಗಂಗದೀವಿ, ಉಳ್ದವ್ರನ್ನೂ ಕರ್ಕೊಂಡು ಹೋಗೋ ನಮ್ಮ ಜೊತೆಗೆ ಯಾರು ಬರ್ತಾರೆ ನೋಡು ಅಂತೇಳಿ ಅವನವನ ಯಾವ ಲೆವೆಲಿಗೆ ಫಿಯರ್ಲೆಸ್ ಬ್ಯಾಟಿಂಗ್ ಮಾಡಾಕತ್ತಾರ ಅಂದ್ರೆ ಇಬ್ಬರು ಓಪನರ್ಸ್ ಅಂತೂ ಅವ್ರು ಹೋದ ಎರಡು ಮ್ಯಾಚಿಂದನೇ ಮಾಡಾತ್ತಾರ ಹಂಗೆ ಬ್ಯಾಟಿಂಗ್. ಆ್ಯಂಡ್ ಇವಾಗಂತೂ ಯಾವ ಲೆವೆಲಿಗೆ ಫಿಯರ್ ಫಿಯರ್ಲೆಸ್ ಅಂದ್ರೆ ಕಳ್ಕೊಳಕ್ಕೂ ಏನಿಲ್ಲ, ಗಳಸಾಕೂ ಏನಿಲ್ಲ. ಇರೋದೊಂದಿಷ್ಟು ಮ್ಯಾಚ್ ಅವನವನ ಸೆಕ್ಸಿಯಾಗಿ ಆಡಿ ಅವನವನ ಹೈ ಲೆವೆಲ್ ನೋಟ್ ಒಳಗೆ ಮುಗ್ಸೋಣ ಅಂತೇಳಿ ಆಡಾಕತ್ತಾರ ಏನ. ಅವನವನ ದಿಂಗಿ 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 ಬಿಡಾತ್ತಾರ ಹಂಗೆ ಯಪ್ಪ. ಅವ ವೈಭವ್ ಸೂರ್ಯವಂಶಿ ಇನ್ನೂ ಔಟ್ ಆಗಿಲ್ಲ. ಅವ ರಾಶಿದ್ ಖಾನಿಗೆ ಒಂದು ಫೋರ್ ಹೊಡೆದ ಬಕ್ ಅಂತೇಳಿ ಹಂಗೆ. ರಾಜಸ್ಥಾನ ಇವತ್ತು ಗೆಲ್ಲಬೇಕು, R C B top one ಒಳಗೆ ಇರಲೇಬೇಕಂದ್ರೆ ಅದು ಗೆಲ್ಲಬೇಕು. ಬಟ್ ರಾಜಸ್ಥಾನ ಫಿಕ್ಸ್ ಆಗ್ಬಿಟ್ಟೈತಿ. ನಾವು ಹೊಯ್ಕೊಂತ ಹೊಂಟೇವಿ, ಉಳ್ದವ್ರನ್ನೂ ಕರ್ಕೊಂಡು ಹೋಕ್ಕೇವಿ ಅಂಥೇಳಿ ಹ್ಞೂ ಅಂತೇಳಿ ಹಂಗೆ ದನ ದನ ಹೊಡೆದಂಗೆ ಹೊಡ್ಯಾಕತ್ತಾರ.
ಎಕ್ಸಾಂಪಲ್ ಅಲ್ಲ, ಲೈವ್ ಪಿಕ್ಚರ್ಗಳೇ ತೋರಿಸ್ಬಿಟ್ಟಿದ್ದಾರೆ.
ಕಷ್ಟಪಟ್ಟಿರೋದು ಒಂದೇ ಒಂದು ಬಾಲ್. ಇಶಾಂತ್ ಶರ್ಮಾ ಸ್ಲೋವರ್ ಒನ್ ಬಾಲ್ ಕಷ್ಟ.
ಇಪ್ಪತ್ತೆಂಟು ಬಾಲಿಗೆ ಅರವತ್ನಾಲ್ಕು ಹೊಡೆದಾನ ಆಗಲೇ ವೈಭವ್ ಸೂರ್ಯವಂಶಿ. ಬಿಟ್ಟ, ಮತ್ತೊಂದು ಸಿಕ್ಸ್, ಮತ್ತೊಂದು ಸಿಕ್ಸ್. ಯಪ್ಪ, ಕಾಲ್ ಕಡೆ ಒಗದ ಬಕ್ಕಂತ ಬಿಟ್ಟ ನೋಡ. ಲೆಗ್ ಸೈಡ್ ಕಡೆ ಒಗದ್ರೆ ಬಿಡ್ತಾರನೋ ಅವನು. ಅವನ ಸ್ಟ್ರೆಂತ್ ಮೊದ್ಲ ಅವ ಹಂಗ ದನ ಬೀಸ್ದಂಗೆ ಬೀಸಾಕತ್ತಾನ ಬ್ಯಾಟ್ನ. ಕಾಲ್ ಕಡೆ ಹಾಕಿದ್ರೆ ಬಿಡ್ತಾನ ಅವ? ಹಂಗ ಬಕ್ ಬಕ್ ಅಂತ ಕೊಡಕತ್ತಾನ. ಹಿಂದೆ ನಿಂತಿರೋ ಜಾಸ್ ಬಟ್ಲರಿಗೆ ಹುಚ್ಚಿಡ್ಬಿಡೈತಿ, ಏನೋ ಮಾರಾಯ ಅಂತೇಳಿ. ಅಲ್ಲ, ಕಾಲ್ ಕಡೆ ಹಾಕಿದ್ರೆ ಬಿಡ್ತಾರ? ಯಾರ ಬಿಡ್ತಾರ ಕಾಲ್ ಕಡೆ ಹಾಕಿದ್ರೆ? ಅಲ್ಲಿ ನೋಡಲ್ಲ, ಢಗ್ಗನ ಕೊಟ್ಟ ಹಂಗ ನೀಟಾಗಿ ಸಿಕ್ಸ್. ಟಚ್ ಮಾಡ್ತಿದ್ದಂಗ ಗೊತ್ತಾತಿ ಬಾಲ್ ಸಿಕ್ಸ್ ಅಂತೇಳಿ. ಹಂಗೆ ಹೊಡೆದ. ಮತ್ತೊಂದು ಫೋರ್ ಹೊಡೆದವ. ಈ ಬಾಲ್, ಈ ಬಾಲ್, ಈ ಬಾಲ್, ಈ ಬಾಲ್, ಫೋರ್. ಅವನವನ ಯಪ್ಪ, ಇವತ್ತು ಸೆಂಚುರಿ ಹೊಡೆದ ಅಂದ್ರೆ ಹೇಳ್ತೀನಿ ಕೇಳಿಸ್ಕೊ, I P ಎಲ್ದಾಗ ದೊಡ್ಡ ರೆಕಾರ್ಡ್ ಆಗುತ್ತದ. ಟೂ ತೌಸಂಡ್ ಟ್ವೆಂಟಿ ಫೈವ್ದಾಗ ಫಾಸ್ಟೆಸ್ಟ್ ಹಾಫ್ ಸೆಂಚುರಿ ಹೊಡೆದಿದ್ದೀಗ ವೈಭವ್ ಸೂರ್ಯವಂಶಿನ. ಹದಿನೇಳು ಬಾಲಿಗೆ ಐವತ್ತೆರಡು. ಈಗಾಗಲೇ ಮೂವತ್ತೊಂದು ಬಾಲಿಗೆ ಎಂಬತ್ತು ರನ್ ಹೊಡೆದಾನವ ಸೂರ್ಯವಂಶಿ. ಫಾಕ್ ಬ್ರೋ, ಯಪ್ಪ ಯಪ್ಪ, ದ್ಯಾವುಡ ಬೈ, ಸೆಂಚುರಿ ಹೊಡಿತಾನವ. ಮೂವತ್ತೊಂದು ಬಾಲಿಗೆ ಎಂಬತ್ತು ರನ್. ರಿಯಾನ್ ಪರಾಗ ಹೇತ್ಕೊಂಬಿಡ್ತಾನಲ್ಲೇ ಅವನ ಅವನ ಯಪ್ಪ, ಇಷ್ಟು ವರ್ಷದಿಂದ ರಿಯಾನ್ ಪರಾಗ್ನ ಪರಾಗ್ನ ಇಟ್ಕೊಂಡ ರಾಜಸ್ಥಾನ್ ರಾಯಲ್ಸ್ನಾಗ ಅವನ ಈ ಲೆವೆಲಿಗೆ ಒಂದ್ಸತಿನೂ ಪರ್ಫಾರ್ಮ್ ಮಾಡಿಲ್ಲ ಅವನ ಅವನ. ಮತ್ತೊಂದು ಫೋರ್, ಮತ್ತೊಂದು ಫೋರ್. ಯಪ್ಪ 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 ಯಪ್ಪ, ಮ್ಯಾಡ್ ಮ್ಯಾಡ್ ಬ್ಯಾಟಿಂಗ್ ಯಪ್ಪ. ತಲೆನ ಕೆಡಿಸ್ಕೋವಲ್ಲ. ಇವತ್ತು ಅವ್ನ ಡೇ, ಇವತ್ತು ಅವಂದು ಅವನ ಡೇ ಇವತ್ತು. ಅವ್ನು ಅವ್ನು ಹೆಂಗೆ ಬೀಸಾಗತ್ತಾನಂದ್ರೆ ಬ್ಯಾಟ್ ಅವ ಎಡ್ಜ್ ಆಗಿದ್ದ ಬಾಲು ಅವನವನು ಹಿಂದೆ ಫೋರ್ ಹೊಂಟಾವು, ಸಿಕ್ಸ್ ಹೊಂಟಾವು. ಯಪ್ಪ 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 ಯಪ್ಪ. ಅವನವನು ರಿಯಾನ್ ಪರಾಗ್ ಬಗ್ಗೆ ಹೇಳಕತ್ತಿದ್ನಲ್ಲ, ಎಷ್ಟು ವರ್ಷದಿಂದ ಅವ ರಾಜಸ್ಥಾನ್ ರಾಯಲ್ಸ್ನಾಗ ಅದಾನ ಗೊತ್ತಾನೆ? ಪರ್ಫಾರ್ಮ್ ಮಾಡಲಿಲ್ಲ ಅಂದ್ರೂ ಪ್ಲೇಯಿಂಗ್ ಲೆವೆನ್ದಾಗಿದ್ದ, ಪರ್ಫಾರ್ಮ್ ಮಾಡಿದ್ರು ಪ್ಲೇಯಿಂಗ್ ಲೆವೆನ್, ಎವ್ರೇಜ್ ಪರ್ಫಾರ್ಮ್ ಮಾಡಿದ್ರು ಪ್ಲೇಯಿಂಗ್ ಲೆವೆನ್. ಅವನನ್ನು ಕ್ಯಾಪ್ಟನ್ಸಿ ಮಾಡಾಕತ್ತಾನ. ಯಶಸ್ವಿ ಜೈಸ್ವಾಲ್ ಆ್ಯಕ್ಚುಲಿ ಅವ ಕ್ಯಾಪ್ಟನ್ಸಿ ಮಟೀರಿಯಲ್ ಆಗಬೇಕಾಗಿತ್ತು. ಅವ ವೈಸ್ ಕ್ಯಾಪ್ಟನ್ ಹಂಗೆ ನೋಡಿದ್ರೆ. ಸಂಜು ಸ್ಯಾಮ್ಸನ್ ಇಲ್ಲ ಅಂದ್ರೆ ಅವ ಕ್ಯಾಪ್ಟನ್ ಮಾಡ್ಬೇಕಾಗಿತ್ತು. ಆದ್ರೆ ರಿಯಾನ್ ಪರಾಗ್ ಕೊಟ್ರೆ ಕ್ಯಾಪ್ಟನ್ಸಿ. ಇಲ್ಲ ವೈಭವ್ ಸೂರ್ಯವಂಶಿ ಹೆಂಗೆ ಹೊಡ್ಯಾಕತ್ತಾನ ಬೈ. ಮತ್ತೊಂದು ಫೋರ್, ಮತ್ತೊಂದು, ಮತ್ತೊಂದು ಫೋರ್ ಬೈ. ಅಪ್ಪ, ಆರು ನಾಲ್ಕು, ಆರು ನಾಲ್ಕು, ಇಪ್ಪತ್ತು ಇಪ್ಪತ್ನಾಲ್ಕು ರನ್. ಈ ಓವರ್ ಇಪ್ಪತ್ನಾಲ್ಕು ರನ್. ಕಂಗಾಲ್ ಹೋಗು ಅವನವನ. ಯಪ್ಪೋ ಯಪ್ಪ ಯಪ್ಪ, ಅವ್ನು ಹೊಡೆಯೋದು ನೋಡ್ರಿ, ಯಾವ ಲೆವೆಲಿಗೆ ಹೊಡಿತಾನವ ಪೂರ್ತಿ.
ಯಪ್ಪ, ಅಯ್ಯೋ ದೇವ! ಇನ್ನೊಂದು ಏನಾರ ಅವನವನ ಸಿಕ್ಸ್ ಗಿಕ್ಸ್ ಹೊಡೆದ ಅಂದ್ರೆ ಮೂವತ್ತು ರನ್ ಆಕೈತಿ ಓವರ್ನಾಗ. ಬಿತ್ತು six, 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 six! ಯಪ್ಪ ದ್ಯಾವುಡ! ಅವ ಯಾರೋ ಬಾಂಗ್ಲಾದೇಶ್ ಪ್ಲೇಯರ್ ಡೆಬ್ಯೂ ಮಾಡ್ಯಾನ ಇವತ್ತು ಗುಜರಾತ್ ಟೈಟನ್ಸ್ಗೆ. ಅವ್ವ ಬೈ, ಹತ್ತು ಓವರಿಗೆ ನೂರ ನಲ್ವತ್ನಾಲ್ಕು ರನ್ ಹೊಡೆದ್ರು ರಾಜಸ್ಥಾನದವ್ರು ಬೈ. ಮೂವತ್ನಾಲ್ಕು ಮೂವತ್ನಾಲ್ಕು ಬಾಲಿಗೆ ninety four runs, thirty four ಬಾಲ್ಸಿಗೆ ninety four runs ಹೊಡೆದ ರಘುವಂಶಿ. ಯಪ್ಪ ಬೈ, ಕಳದ್ ಹೋದೆ ಬೈ ನಾನು. ಅವನವನು ಆರು ಬಾಲಿಗೆ ಮೂವತ್ತು ರನ್ ಹೊಡೆದವ ಈ ಓವರ್ನಾಗ. ಅವನ ಒಬ್ನ ಆ ಕಡೆ ಸ್ಟ್ರೈಕ್ ಕೊಟ್ಟಿಲ್ಲ, ಆರು ಬಾಲಿಗೆ ಮೂವತ್ತು ರನ್ ಹೊಡೆದ. ಯಪ್ಪ, ಅವನವ್ನು six four six four six. ಯಪ್ಪ, ಒಂದು ಸಿಕ್ಸ್ ಒಂದು ಫೋರ್, ಒಂದು ಸಿಕ್ಸ್ ಫೋರ್ ಫೋರ್ ಮತ್ತು ಒಂದು ಸಿಕ್ಸ್ ಒಂದು ಫೋರ್. ಓ, ಚೇನ್ ಕುಲಿಕಿ ಮೇನ್ ಕುಲಿ ಫಿಲಮ್ ನೋಡಿರೋ ಇಲ್ಲೋ ಗೊತ್ತಿಲ್ಲ ನೀವು. ನೀವು ಒಂದ್ ವೇಳೆ ನೈಂಟೀಸ್ ಕಿಡ್ ಆಗಿದ್ರ ಅವನವನ ಡಿ ಡಿ ನ್ಯಾಷನಲ್ದಾಗ ಚೇನ್ ಕುಲಿಕಿ ಮೇನ್ ಕುಲಿ ಅಂತ ಫಿಲಮ್ ಹಾಕ್ತಿದ್ರ. ಅದ್ರಾಗ ಒಬ್ಬ ಕರಣ್ ಅನ್ನೋ ಒಬ್ಬ ಕ್ಯಾರೆಕ್ಟರ್ ಕ್ರಿಕೆಟರ್ ಇರ್ತಾನ. ಅವನ ಇವ ವೈಭವ್ ಸೂರ್ಯವಂಶಿ, ಅವನ ಇವ. ಯಪ್ಪ, ಅವ ಹೊಡ್ಯೋದು ನೋಡಾಕತ್ರ ಅವನವನ ಚೈನ್ ಮುಲ್ಲಿ ಚೈನ್ ಕುಲಿಕಿ ಮೇನ್ ಕುಲಿ ಪಿಕ್ಚರ್ ನೋಡ್ದಂಗೆ ಆಕತ್ತಿತ್ತು. ಹಂಗೆ ಹೊಡ್ಯಾಕತ್ತಾನ ಬೈ ಬ್ಯಾಟಿಂಗ್. ಯಪ್ಪ, ಕ್ರೇಜಿ ಕ್ರೇಜಿ ಕ್ರೇಜಿ. ಚೇನ್ ಕುಲಿಕಿ ಮೇನ್ ಕುಲಿ ಯಾರ್ಯಾರು ನೋಡಿಲ್ಲ ನೋಡಿ ಪಿಕ್ಚರ್. ಇವತ್ತಿನ ಪಿಚ್ ಇವತ್ತು ಅವ್ನ ಬ್ಯಾಟಿಂಗ್ ಹೈಲೈಟ್ಸ್ ನೋಡ್ಬಿಡ್ರಿ ನೀವು, ಸಾಕು. ಹಂಗ ಬ್ಯಾಟಿಂಗ್ ಮಾಡ್ಯಾನ. ಈ ಬಾಲ್ ಸಿಕ್ಸ್ ಹೊಡೆದ್ರ ಅಂದ್ರೆ ಸೆಂಚುರಿನ. ಹೊಡೆದ, ಸಿಕ್ಸ್ ಹೊಡೆದ, ಸಿಕ್ಸ್ ಹೊಡೆದ, ಸಿಕ್ಸ್ ಹೊಡೆದ, ಸಿಕ್ಸ್ ಹೊಡೆದ, ಸಿಕ್ಸ್ ಹೊಡೆದ, ಸೆಂಚುರಿ ಬೈ! ಯಪ್ಪ, ಸೆಂಚುರಿ ಬೈ! ಹದಿನೈದು ವರ್ಷದ ಹುಡುಗ, ಹದಿನಾಲ್ಕು ವರ್ಷ ಚಾಲ್ತಿ, ಹದಿನಾಲ್ಕು ಸೆಂಚುರಿ ಬೈ. ಅಪ್ಪ, ಮೂವತ್ತೈದು ಬಾಲಿಗೆ ನೂರು run. Fuck bro, senior players ಎಲ್ಲ ಅವ್ನವನ ಅವನ ಕಾಲ್ ಕೆಳಗೆ ನುಗ್ಬೇಕು ಬೈ, ಅವ್ನ ಕಾಲ್ ಕೆಳಗೆ ನುಗ್ಬೇಕು. ಅವ್ನ ಅವ್ನ ಅವ್ನು ಸ್ವಲ್ಪ ಸೆಗಣಿ ಸೆಗಣಿ ತಿನ್ಬೇಕು ಅವ್ನು ಅವನು ಸೀನಿಯರ್. ಫಾಕ್ ಬ್ರೋ, ಎಂಥ ಬ್ಯಾಟಿಂಗ್ ಬೈ ಇದು ಬೈ! I P ಎಲ್ದಾಗ ದೊಡ್ಡ ರೆಕಾರ್ಡ್ ಆಗುತ್ತಿದು, ದೊಡ್ಡ ರೆಕಾರ್ಡ್ ಇದೀಗ. ಮೂವತ್ತೈದು ಬಾಲಿಗೆ ಸೆಂಚುರಿ. ಗೇಲ್ ಗೇಲ್ ಕ್ರಿಸ್ ಗೇಲ್, ಎ ಬಿ ಡಿವಿಲಿಯರ್ಸ್ ಹೊಡೆಯೋ ಒಂದು ಆಟ ನೀವ. ಯಪ್ಪ ಬೈ, ಕ್ವಾಲಿಟಿ. ಸಿರಾಜ್, ಇಶಾಂತ್ ಶರ್ಮಾ, ರಾಶಿದ್ ಖಾನ್, ಅವನ್ ಯಾರೋ ಅಫ್ಘಾನಿಸ್ತಾನ್ ಬೌಲರ್ ಡೆಬ್ಯೂ ಡೆಬ್ಯೂ ಮಾಡ್ಯಾನ ಇವತ್ತು. ಅವಂಗ I P L ಅಂದ್ರೆ ನಾ ನಡಕ್ ಹುಟ್ಟಬೇಕು ಆ ಲೆವೆಲ್ಗೆ. ಶೋ ಯೋ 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 ಬೈ, ಏನು ಟ್ಯಾಲೆಂಟ್ ಬೈ, ಏನು ಟ್ಯಾಲೆಂಟ್! ಕಂಗಾಲ್ ಬೈ. ಹತ್ತು ಓವರಿಗೆ ನೂರ ಐವತ್ತು ರನ್ ಹೊಡೆದಾರ ಬೈ ಅವರು. ಫಾಕ್ ಬ್ರೋ, ಇನ್ನು ಅರವತ್ತು ಬಾಲಿಗೆ ಅರವತ್ತು ರನ್ ಅಷ್ಟೇ. ಬಾಲ್ ಟು ಬಾಲ್ ತಂದಿಟ್ಟವ. ಯಪ್ಪ, ಅತಿ ವೇಗದ ನೋಡಿಲ್ಲ ಟ್ರಾವಿಸ್ ಹೆಡ್, ಆಸ್ಟ್ರೇಲಿಯನ್ ಏನ ತರ್ಟಿ ಪ್ಲಸ್ ಇಯರ್ ಬ್ಯಾಟ್ಸ್ಮನ್ ಅವ. ಟ್ರಾವಿಸ್ ಹೆಡ್ನ ಸೈಡ್ ಹೊಡೆದಾನವ.
By. ಎಷ್ಟು ಮಾತಾಡಿದ್ರು ಕಡಿಮೆನ ಬೈ. ಒಳ್ಳೆ ಒಂದು ಡೆಲಿವರಿಗೆ ಔಟ್ ಆದ ಗುರು. ಪ್ರಸಿದ್ಧ ಕೃಷ್ಣನ್ ಬಾಲಿಗೆ ಕ್ಲೀನ್ ಬೋಲ್ಡ್ ಆದ ಈಗ ವೈಭವ್ ಸೂರ್ಯವಂಶಿ. ಬಟ್ ಬೈ, ಬ್ಯಾಟಿಂಗಿಗೆ ಸಲಾಮ್ ಹೊಡಿಬೇಕು. ಎದ್ದು ನಿಂತು ಚಪ್ಪಾಳೆ ತಟಾತರ ಅವ ಆಡಿದ್ದು ಬ್ಯಾಟಿಂಗಿಗೆ. ಡಿಸರ್ವ್ ಅಪ್ಪ. ಹದಿನಾಲ್ಕು ವರ್ಷದ ಹುಡುಗ ಅವನವನ ಸೆಂಚುರಿ ಹೊಡೆದಾನಂದ್ರೆ ಅಲ್ಲಿ ನೋಡಲ್ಲ, ಅಪೋಸಿಷನ್ದವರು ನಿಂತ್ಕೊಂಡು ಚಪ್ಪಾಳೆ ತಟಾತಾರೆ. ಎಂಥ ಪ್ರೌಡ್ ಮೂಮೆಂಟ್ ಬೈ. ಅಪೋಸಿಷನ್ ಇದ್ರವರು ನಿಂತ್ಕೊಂಡು ಚಪ್ಪಾಳೆ ತಡಾತಾರಂದ್ರೆ ಸುಮ್ಮನೆ ಬೈ? ಹದಿನಾಲ್ಕು ವರ್ಷದವ ಎಂಥ ಬ್ಯಾಟಿಂಗ್ ಆಡಿ ಹೊಂಟಾನಂದ್ರೆ ಮ್ಯಾಚ್ ಪೂರ್ತಿ ರಾಜಸ್ಥಾನದವ್ರು ಇಲ್ಲಿಂದ ಆರಾಮಾಗಿ ಗೆಲ್ರಿಪ್ಪ ನೀವು ಅಂತೇಳಿ ಹೊಡೆದು ಕೊಟ್ಟು ಹೊಂಟಾನ. ಈಗ ಒಂದು ವಿಕೆಟ್ ಹೋಗೈತೆ. ಹನ್ನ ಹನ್ನೆರಡನೇ ಓವರು ನೂರ ಅರವತ್ತಾರಿಗೆ ಒಂದು ವಿಕೆಟ್ ಹೋಗೈತೆ ಈಗ ಬೈ. ಅಮೇಝಿಂಗ್ ಬ್ಯಾಟರ್ ಬೈ ಮಾತ್ರ ಅಪ್ಪ. ಒಳ್ಳೆ ಇವ ಹಿಂಗೆ ಒಳ್ಳೆ future super star of Indian cricket ಆಗ್ಬೇಕವ ಇಲ್ಲಿಂದ. ಏನ ಅಲ್ಲಿ ನೋಡಲ್ಲ ಎಲ್ಲ ಯಾವ ಲೆವೆಲಿಗೆ. ಗ್ರೇಟ್. ಇನ್ನು ನಾಲ್ಕು ರನ್ ಬೇಕು. ಇಪ್ಪತ್ತಾರು ಬಾಲಿಗೆ ನಾಲ್ಕು ರನ್ ಬಾಯ್. ಹದಿನೈದು ಓವರಿಗೆ ಎರಡು ನೂರು ರನ್ ಚೇಸ್ ಮಾಡಿ ಒಗದ್ಬಿಟ್ರು ರಾಜಸ್ಥಾನದವ್ರು. ದನ ದನ ಏನಾಗಿತ್ತ ಗೊತ್ತಿಲ್ಲ ಇವತ್ತು. ರಿಯಾನ್ ಪರಾಗ ಬೈಯಾಕತ್ತಿದ್ಯಾ. ರಿಯಾನ್ ಪರಾಗು ಹದಿನಾಲ್ಕು ಬಾಲಿಗೆ ಇಪ್ಪತ್ತಾರು ರನ್ ಹೊಡೆದಾನ. ರಿಯಾನ್ ಪರಾಗು ರೊಚ್ಚಿಗೆದ್ಬಿಟ್ಟಾನ ಅವನ ಅವನ ಮ್ಯಾಚ್ ಮುಗಿಸಿ ಹೋಗ್ಬೇಕು ಇವತ್ತು. ಸೂರ್ಯವಂಶಿ ಬಂದು ವರ್ಷ ಒಂದೇ ವರ್ಷಕ್ಕೆ ಅವನವನು ಹೊಡೆದ, ಸಿಕ್ಸ್ ಹೊಡೆದ ರಿಯಾನ್ ಪರಾಗ. ರಿಯಾನ್ ಪರಾಗ ಸಿಕ್ಸ್ ಹೊಡೆದ ಮ್ಯಾಚ್ ಫಿನಿಶಿಂಗ್ ಶಾಟ್ ಹೊಡೆದಪ್ಪ. ಫುಲ್ ವಿರಾಟ್ ಕೊಹ್ಲಿ ಥರ ಈಗ ಫುಲ್ ರೇಂಜಿಗೆ ಅಲ್ಲೋಡಲೆ. Player of the match Raghuvanshi bye. ಕಂಗಾಲಾಗೋದೆ ಬಾಯ್ ಬಾಯ್. ಅವನ ಪೇರೆಂಟ್ಸ್ಗೆ ಎಂಥ ಪ್ರೌಡ್ ಫೀಲ್ ಅಂದ್ರೆ ಬಾಯ್, ಅವನ ಇಡೀ ಫ್ಯಾಮ್ಲಿ ರಿಲೇಟಿವ್ಸ್ ಅವಂಗ ಬಕೆಟ್ ಹಿಡಿತಾರೆ, ಸೂರ್ಯವಂಶಿಗೆ ಬಕೆಟ್ ಹಿಡಿತಾರೆ. ಆ ಲೆವೆಲಿಗೆ ಬ್ಯಾಟಿಂಗ್ ಮಾಡ್ಯಾನ ಬಾಯ್. ಬಾಯ್, ಸೆಕ್ಸಿ ಸೆಕ್ಸಿ ಸೆಕ್ಸಿ. ರಿಯಾನ್ ಪರಾಗು ಅವ್ನು ಅವ್ನು ಎಂಟು ವರ್ಷದಿಂದ ಅದೀನಿ ನಾನು, ಒಂದ್ಸತಿ ಹಿಂಗೆ ಕಡ್ದು ಗುಡ್ಡಿ ಹಾಕಿಲ್ಲ. ಈ ನನ್ನ ಮಗ ಒಂದನೇ ವರ್ಷಕ್ಕೆ ಬಂದ, ಹದಿನಾಲ್ಕು ವರ್ಷದವ್ ಬಂದ, ಅವ್ನು ಅವ್ನ ಹಡ ಇನ್ನೂ ಸ್ಕೂಲಿಗೆ ಹೋಗೋ ಬಂದು ಹುಡುಗ ಸೆಂಚುರಿ ಹೊಡೆದ್ಬಿಟ್ನಲ್ಲೋ ಅಂಥೇಳಿ ಅವಂಗೂ ಇದಾಗಿತ್ತನ. ಅವನವನ ಹೊಡೆದ ಫಿನಿಶಿಂಗ್ ಶಾಟ್ ಅವನ ಹೊಡೆದು ಮ್ಯಾಚ್ ಗೆಲ್ಲಿಸ್ದ ಬೈ. ಇದು ಒಂದು ಸೋಲ್ನಿಂದ ಜಿ ಟಿದವ್ರದ್ದು ರನ್ ರೇಟು ಎಫೆಕ್ಟ್ ಆಗಿರ್ತೈತಿ. Yes, R C B still on top, top, top. ಇದ ಬೇಕಿತ್ತು ನಮಗೂ. ಆ ಆರ್ ಸಿ ಬಿ ಫ್ಯಾನ್ಗೆ ರಾಜಸ್ಥಾನ ಗೆಲ್ಬೇಕಾಗತ್ತೆ. ಬಟ್ ರಾಜಸ್ಥಾನ್ ಈ ಲೆವೆಲಿಗೆ ಬ್ಯಾಟಿಂಗ್ ಮಾಡಿ ಗೆಲ್ತಂತ ಎಕ್ಸ್ಪೆಕ್ಟೂ ಮಾಡಿರಲಿಲ್ಲ. ರಘುವಂಶಿ, ಯಶಸ್ವಿ ಜೈಸ್ವಾಲ್, ರಿಯಾನ್ ಪರಾಗ್ ಚಲೋ ಫಿನಿಶ್ ಮಾಡ್ದ ಬೈ. ರಘುವಂಶಿ, ಯಶಸ್ವಿ ಜೈಸ್ವಾಲ್ಗೆ ಸೆಲ್ಯೂಟ್ ಹೊಡಿಬೇಕು ಬೈ. ಎಂಥ ಬ್ಯಾಟಿಂಗ್ ಮಾಡಿದ, ಪ್ರೌಡ್ ಫೀಲ್ ಆದ್ ಬೈ. ಮಜಾ ಬಂತು ಬ್ಯಾಟ್ ನೋಡಿ, ಬ್ಯಾಟಿಂಗ್ ನೋಡಕ್ಕೆ ಸೆಕ್ಸಿ ಮಜಾ ಬಂತು. ಯಾಕಂದ್ರೆ ಅದ್ರಲ್ಲಿ ಬೇರೆ ಆ ಹದಿನಾಲ್ಕು ವರ್ಷದ ಹುಡುಗ ಆ ಥರ ಬ್ಯಾಟಿಂಗ್ ಮಾಡಿದ್ನಲ್ಲ, next level batting bye. Sexy, sexy, sexy.